ಹೊನ್ನಾವರ ಪಟ್ಟಣದ ಸೇಂಟ್ ಥಾಮಸ್ ಶಾಲೆಯಲ್ಲಿ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳು ಆರನೇ ತರಗತಿಯ ನಂತರದ ಶೈಕ್ಷಣಿಕ ತರಗತಿ ಮಾರ್ತೋಮ ಶಾಲೆಯಲ್ಲಿ ಮುಂದುವರಿಸಬೇಕು ಎನ್ನುವ ವಿಷಯಕ್ಕೆ ಸಂಬಂಧಿಸಿದಂತೆ ಪಾಲಕರು ಶಾಲೆ ಹಾಗೂ ಮಾರ್ತೋಮ ಸಂಸ್ಥೆಯ ಪ್ರಾಚಾರ್ಯರ ಕಚೇರಿಗೆ ತೆರಳಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ಹೊನ್ನಾವರ ಪಟ್ಟಣದ ದುರ್ಗಾಕೇರಿಯ ಸೇಂಟ್ ಥಾಮಸ್ ಪ್ರೌಢಶಾಲೆಯ ಆವರಣದಲ್ಲಿರುವ ಶಾಲೆಯಲ್ಲಿ ಒಂದರಿಂದ ಐದನೇ ತರಗತಿಯವರೆಗೆ ಮಾತ್ರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಅಧ್ಯಯನಕ್ಕೆ ಮಾತ್ರ ಅವಕಾಶವಿದೆ. ನಂತರದ ತರಗತಿಗೆ ಮಾರ್ತೋಮ ಶಾಲೆಗೆ ಸೇರಿಸುವಂತೆ ಇರುವ ಆದೇಶ ವಾಪಸ್ ಪಡೆಯಬೇಕು. ಈಗಿರುವ ಶಾಲೆಯಲ್ಲಿಯೇ ಹತ್ತನೇ ತರಗತಿಯವರೆಗೆ ಅಧ್ಯಯನಕ್ಕೆ ಅವಕಾಶ ನೀಡಬೇಕು ಎಂದು ಪಾಲಕರು ಒತ್ತಾಯ ಮಾಡಿದ್ದಾರೆ. ಇದೇ ವೇಳೆ ಶಾಲೆಯ ನಿಯಮಗಳ ಕುರಿತು ಸರ್ಕಾರದ ಆದೇಶಕ್ಕೆ ಅನುಸಾರ ಇರುವ ಅವಕಾಶದಂತೆ ತರಗತಿ ನಡೆಸುತ್ತಿದ್ದು, ಮುಂದಿನ ಶೈಕ್ಷಣಿಕ ವರ್ಷದಿಂದ ಮಾರ್ತೋಮ ಶಾಲೆಗೆ ಶಿಕ್ಷಣಕ್ಕೆ ವಿದ್ಯಾರ್ಥಿಗಳನ್ನು ಸೇರಿಸಿಕೊಳ್ಳುವುದಾಗಿ ಸಂಸ್ಥೆಯವರು ಹೇಳಿದ್ದಾರೆ. ಈ ಶಾಲೆಗೆ ವಿದ್ಯಾರ್ಥಿಗಳು ಆಗಮಿಸುವುದರಿಂದ ಪಾಲಕರಿಗೆ ಆರ್ಥಿಕ ಹೊರೆ ಉಂಟಾಗಲಿದೆ. ಆಟೋ ವೆಚ್ಚ ಹಾಗೂ ಹೆಚ್ಚುವರಿಯಾಗಿ ಶಾಲೆಯ ಶುಲ್ಕ ಭರ್ತಿ ಮಾಡಲು ಸಾಧ್ಯವಿಲ್ಲ ಎಂದು ಪಾಲಕರು ತಮ್ಮ ಸಮಸ್ಯೆಯನ್ನು ವಿವರಿಸಿದ್ದಾರೆ. ಇದೇ ವೇಳೆ ಮಾಧ್ಯಮದವರೊಂದಿಗೆ ಪಾಲಕರಾದ ವಿಜಯಲಕ್ಷ್ಮಿ ಮಾತನಾಡಿ, ಎಲ್ ಕೆ ಜಿಯಿಂದ ಐದನೇ ತರಗತಿಯವರೆಗೆ ಆಂಗ್ಲ ಮಾಧ್ಯಮ ಇದೆ. ಆರರಿಂದ ಎಸ್ ಎಸ್ ಎಲ್ ಸಿಯವರೆಗೆ ಈ ಶಾಲೆಯಲ್ಲಿಯೇ ಮುಂದುವರಿಸಬೇಕು. ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿಯೇ ಹೊಂದಿಕೊಂಡಿದ್ದಾರೆ. ಈಗ ಬದಲಾವಣೆ ಆದರೆ ಅವರ ಮೇಲೆ ಪರಿಣಾಮ ಬೀರಿದಂತಾಗುತ್ತದೆ ಎಂದು ಅಸಮಾಧಾನ ತೋಡಿಕೊಂಡರು. ಇನ್ನೋರ್ವ ಪಾಲಕರಾದ ಉಲ್ಲಾಸ್ ಕೋನೇರಿ ಮಾತನಾಡಿ, ಸೇಂಟ್ ಥಾಮಸ್ ಶಾಲೆ ನಮಗೆ ಹತ್ತಿರವಾಗಿದೆ. ರಿಕ್ಷಾ ಖರ್ಚು ಕಡಿಮೆ. ದೊಡ್ಡ ದೊಡ್ಡ ಶಾಲೆಗೆ ಸೇರಿಸಲು ನಮಗೆ ಆಗುವುದಿಲ್ಲ. ಇದೀಗ ಏಕಾಏಕಿ ಆರರಿಂದ ಮಾರತೋಮ ಶಾಲೆಗೆ ಸೇರಿಸಿ ಎನ್ನುತ್ತಾರೆ. ಸ್ಕೂಲ್ ಫೀಸ್ ತುಂಬುವುದೇ ನಮಗೆ ಕಷ್ಟ. ಅಂಥದರಲ್ಲಿ ಈ ನಿರ್ಧಾರ ನಮಗೆ ಕಷ್ಟವಾಗಿದೆ ಎಂದರು. ಈ ಶಾಲೆಯಲ್ಲಿ ಕಲಿತ ಮಕ್ಕಳು ವಿವಿಧ ವಿಭಾಗದಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ. ಶಾಲೆಗೆ ಉತ್ತಮ ಹೆಸರಿದೆ. ಶಾಲೆಗೆ ಸೇರಿಸುವಾಗ ಹತ್ತನೇ ತರಗತಿಯವರೆಗೆ ಇದೆ ಎಂದಿದ್ದರು. ಇದೀಗ ಐದನೇ ತರಗತಿಯವರೆಗೆ ಮಾತ್ರ ಎನ್ನುತ್ತಾರೆ. ಇಲ್ಲಿಯೇ ಮುಂದುವರಿಸಿ ಎಂದು ಪಾಲಕರಾದ ರೇಷ್ಮಾ ವಿನಂತಿಸಿದರು. ನಂತರ ಸೇಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಗೆ ಭೇಟಿ ನೀಡಿದ ಬಿಇಒ ಜಿಎಸ್ ನಾಯ್ಕ್ ಸಂಸ್ಥೆಯ ಮುಖ್ಯಸ್ಥರೊಂದಿಗೆ ಈ ವಿಚಾರವಾಗಿ ಚರ್ಚಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿ, ಸೇಂಟ್ ಥಾಮಸ್ ಶಾಲೆ ಮೇಲ್ದರ್ಜೆಗೆ ಏರಿಸುವ ಅರ್ಜಿ ತಿರಸ್ಕೃತ ಆಗಿದೆ. ಇದು ಯಾವ ಕಾರಣದಿಂದ ತಿರಸ್ಕೃತ ಆಗಿದೆ ಎನ್ನುವುದರ ಬಗ್ಗೆ ಮಾಹಿತಿ ಪಡೆದು ಶಾಲೆಗೆ ನೋಟಿಸ್ ನೀಡಲಾಗುವುದು ಎಂದರು. ಶಾಲೆಯ ಹಳೆಯ ವಿದ್ಯಾರ್ಥಿ ಗಣಪತಿ ಮೇಸ್ತಾ ಮಾತನಾಡಿ, ಪ್ರೌಢಶಾಲೆಯವರೆಗೆ ಆಂಗ್ಲ ಮಾಧ್ಯಮ ನಡೆಸಬೇಕೆಂದು ಶಾಲೆಯ ಮೇಲಿನ ಅಭಿಮಾನದಿಂದ ನಮ್ಮ ಶಾಲೆ ಹೆಸರು ಶಾಶ್ವತವಾಗಿ ಇರಬೇಕು ಎನ್ನುವ ಉದ್ದೇಶದಿಂದ ನಮ್ಮ ಮಕ್ಕಳನ್ನು ಈ ಶಾಲೆಗೆ ದಾಖಲಿಸಲಾಗಿತ್ತು. ಆದರೆ ಐದನೇ ತರಗತಿಯವರೆಗೆ ಮಾತ್ರ ಎನ್ನುತ್ತಿದ್ದಾರೆ. ಈಗಾಗಲೇ ಆರನೇ ತರಗತಿ ನಡೆಸಿದ್ದಾರೆ. ಆದರೆ ಅದಕ್ಕೆ ಯಾವುದೇ ರೀತಿಯ ಅಧಿಕೃತ ಇರುವುದಿಲ್ಲ ಎಂದು ಶಿಕ್ಷಣ ಅಧಿಕಾರಿಗಳು ಹೇಳಿದ್ದಾರೆ. ಮಾರತೋಮ ಸಂಸ್ಥೆಯವರು ಲೂಟಿ ಮಾಡುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪ ಮಾಡಿದರು. ಒಟ್ಟಾರೆ ಸೇಂಟ್ ಥಾಮಸ್ ಶಾಲೆಯಲ್ಲಿ ಹತ್ತನೇ ತರಗತಿಯವರೆಗೆ ಆಂಗ್ಲ ಮಾಧ್ಯಮ ಮುಂದುವರಿಯಲಿದೆ ಎನ್ನುವ ಕನಸಿನಿಂದ ಪಾಲಕರು ತಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸಿದ್ದು, ಇದೀಗ ಆರನೇ ತರಗತಿಯಿಂದ ಮಾರತೋಮ ಶಾಲೆಗೆ ಮುಂದುವರಿಸುವ ನಿರ್ಧಾರ ಪಾಲಕರಿಗೆ ಬರ ಸಿಡಿಲು ಬಡಿದಂತಾಗಿದೆ.
ನಮಗೆ ಹತ್ತಿರ ಅಂದರೆ ನಿಯರೆಸ್ಟ್ ನಮಗೆ. ಈ ಪೇರೆಂಟ್ಸ್ ಎಲ್ಲ ಇದ್ದಾರಲ್ಲ ಪಾಪ ಆಜುಬಾಜು ಎಲ್ಲ. ಈಗ ನಮ್ಗೆ ಇಲ್ಲಿ ಮಾರ್ತಮ್ಮ ಆದರೆ ನಾವು ರಿಕ್ಷಾ ಬಾಡಿಗೆ ಕೊಡಬೇಕು ಒಂದೊಂದು ಮಕ್ಳಿಗೆ. ಈಗ ನಮ್ದು ಎರಡು ಮಕ್ಕಳಿದ್ದಾರೆ, ಎರಡು ಮಕ್ಳಿಗೆ ಏನಿಲ್ಲ ಅಂತ ಹೇಳಿದ್ರು ಏಳ್ನೂರು ಆರುನೂರು ಏಳ್ನೂರು ರೂಪಾಯಿ ತೊಗೊಳ್ತಾರೆ ಒಂದು ರಿಕ್ಷಾ ಒಬ್ಬರಿಗೆ.
ಇದ್ದವ್ರು ಮಾಡ್ತಾರೆ ಬಿಡಿ, ಪಾಪ ಎಲ್ಲ ಎಲ್ಲ ಕೂಲಿ ಕಾರ್ಮಿಕರೇ ಅಲ್ಲಿ ಇರೋದು, ಮೀನುಗಾರರು, ಬಡ ಕುಟುಂಬದವ್ರು ಇರೋರು. ಈ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಹಾಕ್ಲಿಕ್ಕೆ ನಮ್ಮ ಹತ್ರ ಆಗುದಿಲ್ಲ, ಹೌದಲ್ಲ? ಇವ್ರು ನೋಡಿ, ಇದೊಂದು ಇವರಿಗೆ ಬಿಸ್ನೆಸ್ ಆಗೋಗದೆ. ಅಲ್ಲಿಂದ ತಗೊಂಡು ಬಂದು ಮಾರ್ತಮ್ಮ ಹಾಕಿ ಅಂತಾರೆ. ಅರೆ ಹಂಗಿದ್ರೆ ಯಾಕೆ ಇದು ನೀವು ಓಪನ್ ಮಾಡ್ಬೇಕಿತ್ತು? ಹಾ, ಸೆಂಟ್ ಥಾಮಸ್ ಯಾಕೆ ಓಪನ್ ಮಾಡ್ಬೇಕಿತ್ತು? ಯಾರು ಹೇಳಿದ್ರು ಓಪನ್ ಮಾಡ್ಲಿಕ್ಕೆ? ಹೌದಲ್ಲ, ಹೌದಲ್ಲ ಸರ್?
Madam madam.
ಹಾ, ಬೇಡ ಆಗಿತ್ತಲ್ಲ, ಮಾಡಬಾರ್ದಾಗಿತ್ತು. ನೀವು ಸ್ಕೂಲೇ ಬೇಡ ಆಗಿತ್ತು, ಎಲ್ಲರೂ ಹಾಕೊಳ್ತಿದ್ರು. ನಾವು ಕನ್ನಡ ಮೀಡಿಯಂ ಹಾಕೊಳ್ತಿದ್ವಿ. ನೀವು ನಿಯರೆಸ್ಟ್ ಉಂಟು ಒಂದು ಇಂಗ್ಲೀಷ್ ಮೀಡಿಯಂ ಅಂತೇಳಿ ನಾವು ಅಲ್ಲಿ ಹಾಕೊಂಡಿದ್ವಿ, ಹೌದಾ? ಈಗ ಏಕಾಏಕಿ ಐದನೇ ಕ್ಲಾಸಿಂದ ತಗೊಂಡ್ ಬಂದು ಆರರಿಂದ ಇಲ್ಲಿ ಮಾರ್ತಮ್ಮ ಹಾಕಿ ಅಂದ್ರೆ ಹೆಂಗೆ? ಈ ರಿಕ್ಷಾ ಬಾಡಿಗೆ ಯಾರು ಕೊಡೋರು? ಸ್ಕೂಲ್ ಫೀಸ್ ತುಂಬಲಿಕ್ಕೆ ನಮ್ಗೆ ಮೇಲ್ ಕೆಳಗೆ. ಹಾಂ, ನಮ್ಗೆ ದಿನನಿತ್ಯ ಬಾಡಿಗೆ ಇಲ್ಲ. ನಾವು ಆಟೋ ಡ್ರೈವರ್, ನಾನು ಉಲ್ಲಾಸ್ ಕೊನೇರಿ ಅಂತೇಳಿ. ನಾವು ದಿನನಿತ್ಯ ಭಾಳಷ್ಟು ಕಷ್ಟದಲ್ಲಿ ಇದ್ದೇವೆ ನಾವು. ಹಾಂ, ಈಗ ಒಂದು ಆಟೋಗೆ ಹಾಕ್ಬೇಕಂದ್ರು ಏಳ್ನೂರು ರೂಪಾಯಿ ಬೇಕು. ಎರಡು ಮಕ್ಕಳಿಗೆ ಎಷ್ಟು? ಹದಿನಾಲ್ಕು ನೂರು ರೂಪಾಯಿ ಆಯಿತು. ಯಾರು ಕೊಡ್ತಾರೆ ಸರ್? ನಮ್ಮ ಫೀಸ್ ತುಂಬಲಿಕ್ಕೆ ಮೇಲ್ ಕೆಳಗೆ ಆಗ್ತದೆ. ನಾವು ಎರಡು ಟರ್ಮ್ ಮಾಡಿ ಫೀಸ್ ತುಂಬ್ತೇವೆ, ಗೊತ್ತುಂಟಾ? ಹಾಂ, ಇವರು ಏನಾಗದೆ, ಯಾರ್ದೋ ದುಡ್ಡು ಎಲ್ಲ ಮಂದಿ ಜಾತ್ರೆ ಆಗೋದು ಇವರಿಗೆ. ಈ ಮಾರ್ತಮ್ಮ ಮಾಲ್ ಅಂತೆ, ಮಾರ್ತಮ್ಮ ಸ್ಕೂಲ್ ಅಂತೆ, ಲಾಡ್ಜ್ ಅಂತೆ, ಅದಂತೆ ಇದಂತೆ, ಇವ್ರಿಗೆ ಬಿಸ್ನೆಸ್ಸು. ನಮ್ಗೆ ನಮ್ದು ಕಷ್ಟ ನಮ್ಗೆ ಗೊತ್ತುಂಟು, ಹೌದಲ್ಲ? ಇಲ್ಲಿ ನೀವು ಯಾಕೆ ಸ್ಕೂಲ್ ಓಪನ್ ಮಾಡಬೇಕಿತ್ತು? ಬೇಡ ಆಗಿತ್ತಲ್ಲ. ನಾವು ಎಲ್ಲರೂ ಹಾಕೊಳ್ತಿದ್ವಿ, ಕನ್ನಡ ಮೀಡಿಯಮ್ ಎಲ್ಲರೂ ಹಾಕೊಳ್ತಿದ್ವಿ, ಹೌದಲ್ಲ? ಅಲ್ಲ ದೇವು, ಈಗ ಏಕಾಏಕಿ ನೀವು ಸ್ಕೂಲ್ ಓಪನ್ ಮಾಡಿ ಐದನೇ ಕ್ಲಾಸ್ ತನಕ ಮಾಡ್ಕೊಂಡು ಮತ್ತೆ ಇಲ್ಲಿ ಹಾಕಿ ಅಂದ್ರೆ ನಾವೆಲ್ಲಿ ಹೋಗ್ಬೇಕು?
ಸೆಂಟ್ ಥಾಮಸ್ ಬಂದ್ ಮಾಡ್ತೀನಿ ಅಂದ್ರಲ್ಲ, ಅದಕ್ಕೆ ಅದು ಬಂದ್ ಮಾಡೋದು ಬೇಡ, ನೀವು ನಮ್ಗೆ ಅದು ಕಂಟಿನ್ಯೂ ಮಾಡಲಿ ಅಂತ ಹೇಳಿ ಅದನ್ನ ಕೇಳಲಿಕ್ಕೆ ಅಂತ ಹೇಳಿ ಬಂದಿದ್ವಿ. ಯಾರ ಮೇಲೂ ಯಾರ್ದು ಏನು ಸಿಟ್ಟಿಲ್ಲ ಇಲ್ಲಿ. ಅವ್ರು ಸರ್ ಬರ್ತೀನಿ, ನಾವು ಅಲ್ಲಿ ಮಾತಾಡ್ತೀನಿ ಅಂತ ಅಂದಮೇಲೆ ನಾವು ಈಗ ಹೊರಡ್ತಾ ಇದ್ದೀವಿ. ನಮ್ಗೆ ಸ್ಕೂಲ್ ಬೇಕೇ ಬೇಕದು, ಯಾಕಂದರೆ ಎಲ್ಲ ಮಕ್ಳಿಗೆ ತೊಂದರೆ ಕೊಟ್ಟಂಗೆ ಆಗುತ್ತೆ. ನಾವೀಗ ಈಗ ಎಲ್ಲ ಕಡೆ ಅದಾವು ಸ್ಕೂಲ್, ಆದರೆ ಅವ್ರು ಹೊಂದ್ಕೊಂಡಿದ್ದಾರಲ್ಲ ಈಗ ಮಕ್ಕಳು. ಮತ್ತು ನಾವು ಅವ್ರಿಗೆ ಈಗ ಏನು ಹೇಳಬೇಕು? ಈಗ ಅವ್ರು ಎಕ್ಸಾಮ್ ಬರೆಯೋದು ಬಿಟ್ಟು ನಮ್ಗೆ ಬೇರೆ ಸ್ಕೂಲಿಗೆ ಹೋಗ್ಬೇಕಲ್ಲ, ಬೇರೆ ಸ್ಕೂಲಿಗೆ ಹೋಗ್ಬೇಕಲ್ಲ ಅಂತ ಅದೇ ವಿಚಾರದಲ್ಲಿ ಇದ್ದಾರೆ.
ಹೌದು
ಮತ್ತು ಅವರಿಗೆ ನಾವು ಹೆಂಗೆ ಕನ್ವಿನ್ಸ್ ಮಾಡಬೇಕಾಗತ್ತೆ? ಸಣ್ಣ ಮಕ್ಕಳಲ್ಲ, ಅವ್ರ ಮೇಲೆ ನಾವೇ ಪ್ರಭಾವ ಬೀರ್ದಂಗೆ ಆಗುತ್ತೆ.
ಹೌದು.
ಪೇರೆಂಟ್ಸು ಆಯಿತು, ಟೀಚರ್ಸು ಆಯಿತು, ಈಗ ಇಡೀ ಸ್ಕೂಲ್ ಅಂದರೆ ಎಲ್ಲ ಬಂತಲ್ಲ ಸರ್. ಹಾಗಾಗಿ ಅದು ಸ್ಕೂಲ್ ಬೇಕು ನಮಗೆ, ಸೆಂಟ್ ಥಾಮಸ್.
ಎಷ್ಟು ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ವರೆಗೆ ನಡೀತುಂಟು?
ಎಲ್ ಕೆ ಜಿಯಿಂದ ಹತ್ತನೇ ಕ್ಲಾಸ್ ತನ, ಈಗ ಸಿಕ್ಸ್ತ್ ಫಿಫ್ತ್ ತನ ಉಂಟು ಸರ್.
ಹೇಳಿ ನೀವೇ.
ಈಗ L K G to fifth ತನಕ ಇದೆಯಲ್ಲ, ಇನ್ನು ಸಿಕ್ಸ್ತಿಂದ ನಮ್ಗೆ ಟೆಂತ್ವರೆಗೆ ಬೇಕದು.
ಆರು
ಅದಕ್ಕೆ ಕಂಟಿನ್ಯೂ ಮಾಡ್ಕೊಂಡ ಆದ್ರೆ ಬರ್ತಾರೆ ಸ್ಟೂಡೆಂಟ್.
ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ ಹೇಳಿ, ಬಂದ್ ಮಾಡುದು ಬೇಡ ಹೇಳಿ.
ಬರಂಗಿಲ್ಲ ಅಂದ ಅದು ನಿಯರೆಸ್ಟ್ ಪ್ಲೇಸ್ ಆಗೋದ್ರಿಂದ ಅಲ್ಲಿ ಬರ್ತಾರೆ ಸ್ಟೂಡೆಂಟು. ಈಗೇನೋ ಕಡಿಮೆ ಇರ್ಬೋದು, ಅದು ನಮ್ಗೆ ಹೇಳ್ತಾ ಹೋದ್ರೆ ಬರ್ತಾರೆ.
ಮತ್ತು ಮಕ್ಕಳು ಆಗ್ತಾರಲ್ಲ
ಹಾಂ,
ಕಡಿಮೆ ಇಂದಲೇ ಈಗ ಜಾಸ್ತಿ ಜನ ಆಗ್ತಾ ಹೋಗಿದ್ದಾರೆ.
ಹೇಳ್ಕೊಂಡು
ಈಗ
ಆಗ್ತಾರೆ ಆಗ್ತಾರೆ.
ಇಂಪ್ರೂವ್ ಆಗ್ತದೆ ಹೇಳಿ.
ಆಗ್ತದೆ, ಮುಂದೆನೂ ಆಗ್ತದೆ. ಹಂಗಾಗಿ ಇವರು ಕಂಟಿನ್ಯೂ ಏಕಾಏಕಿ ಬಂದ್ ಮಾಡ್ತೀನಿ ಅಂತ ಹೇಳಿದ್ರೆ
ಸಾಕು.
ಮೇಡಮ್ ಹೆಸರು?
ಸರಿ ಆಗುದಿಲ್ಲ.
ಹೆಸರು, ನಿಮ್ಮ ಹೆಸರು?
ವಿಜಯಲಕ್ಷ್ಮಿ ಕೋಳೂರು.
ವಿಜಯಲಕ್ಷ್ಮಿ.
ಮತ್ತು ಸಣ್ಣ ಸಣ್ಣ ಇರುವಾಗ L K G U K ಜಿಯಿಂದ sixth ಸ್ಟ್ಯಾಂಡರ್ಡ್ವರೆಗೆ ಇರುವಾಗ ಮಕ್ಕಳೆಲ್ಲ ಒಳ್ಳೊಳ್ಳೆ ಹೆಸರು ತಗೊಂಡಿದ್ದಾರೆ. ಕರಾಟೆಯಲ್ಲಿ, ಸಿಂಗಿಂಗಲ್ಲಿ, ಡ್ಯಾನ್ಸಲ್ಲಿ ಎಲ್ಲದರಲ್ಲೂ ಮುಂದೆ ಹೋಗ್ಕೊಂಡು ಬೆಂಗಳೂರಲ್ಲಿ ಹೋಗಿದ್ದಾರೆ ಅವರು ಎಲ್ಲದಕ್ಕೂ. ಈಗ ಸ್ಕೂಲ್ ಬಂದ್ ಮಾಡಿದ್ರೆ ಅದ್ರ ಹೆಸರು ಹೆಂಗಿರ್ತದೆ? ಹೆಸರೆಲ್ಲ ಹಾಳಾಗ್ತದಲ್ಲ ಇಷ್ಟೆಲ್ಲ ಕಲ್ಸ್ಕೊಂಡು. ನಮ್ಮ ಸ್ಕೂಲ್ ಬಂದ್ ಮಾಡೋದು ಬೇಡ, ನಮ್ಗೆ ಟೆಂತ್ವರೆಗೆ ಬೇಕು ಸ್ಕೂಲ್ ಅಲ್ವೇ? ಟೆಂತ್ವರೆಗೆ ಬೇಕು. ಇಲ್ಲ ನಾವು ನೈನ್ತ್ವರೆಗೆ ಮಾಡಿದ್ರು ನಮ್ಗೆ ಬೇಡ. ಟೆಂತ್ಗೆ ಯಾತಕ್ಕೆ ಇಲ್ಲಿ ಹಾಕೋದು?
ಟೆಂತ್ ತನಕ.
ಟೆಂತ್ವರೆಗೆ ಬೇಕು ನಮ್ಗೆ, ಲಾಸ್ಟ್ ಎಂಡ್ವರೆಗೆ ಬೇಕು ಸ್ಕೂಲ್. ಅದೇ ನಾವು ರಿಕ್ವೆಸ್ಟ್ ಮಾಡೋದು ಅವ್ರ ಹತ್ರ.
ಹೌದು.
ಅಡ್ಮಿಷನ್ ಟೈಮಲ್ಲಿ ಏನಾದ್ರು ಹೇಳಿದ್ರ ಅವರು?
ಹೌದು, ಹೇಳಿದ್ರು, ಟೆಂತ್ವರೆಗೆ ಆಗ್ತದೆ ಅಂತ ಹೇಳಿದ್ರು. ನಮಗೆ ಕರೋನಾ ಟೈಮಲ್ಲಿ ಹಣ ನಮಗೆ ಫೀ ತುಂಬಲಿಕ್ಕೆ ಆಗ್ಲಿಲ್ಲ. ಆಗ ಆವಾಗ ಹೇಳಿದ್ದು ವರ್ಗಿ ಸರ್ ನಮಗೆ ಟೆಂತ್ವರೆಗೆ ಮಾಡ್ತೆ ಅಂತ ಹೇಳಿದ್ರು. ಬೈಲು ಸರ್ನು ಆಗ್ತದೆ ಅಂತ ಹೇಳಿದ್ರು. ನಂಗೆ ಹೇಳಿದ್ರು, ನಂಗೆ ಗೊತ್ತುಂಟು. ಅವಾಗ ಈಗ ಹೇಳ್ತಾರೆ, ಆ ಆಗ ಹೇಳಿಲ್ಲ ಅಂತ ಹೇಳ್ತಾರೆ. ಈಗ ನಾವೆಂತ ಮಾಡುದು? ಈಗ ಯಾರು ನಂಬುದು, ಯಾರು ಬಿಡುದು ಈಗ?
ನಿಮ್ಮ ಹೆಸರು?
ರೇಷ್ಮಾ.
ರೇಷ್ಮಾ.